ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಗರ್ ವಾಪಸ್ಸಾಗಿದ್ದಾರೆ. ಟಿಕೆಟ್ ಸಿಗಲಿಲ್ಲ ಅಂತ ಮನೆಯಿಂದ ಹೊರಗೆ ಹೋಗಿದಂತಹ ಜಗದೀಶ್ ಶೆಟ್ಟರ್ ಇವತ್ತು ಮರಳಿ ತವರು ಮನೆ ಸೇರಿದ್ದಾರೆ. ಈ ಸಂದರ್ಭಕ್ಕೆ ಅವರ ವಿರುದ್ಧ ಸ್ಪರ್ಧೆ ಮಾಡಿ ಗೆದ್ದಂತಹ ಶಾಸಕ mahesh tenginakayi ಅವರಿದ್ದಾರೆ, ಅವ್ರನ್ನ ನಾನು ಮಾತಾಡ್ತೀನಿ. ಸರ್, ಬದ್ಧ ಎದುರಾಳಿಯಾಗಿದ್ರಿ, ಗುರು ಶಿಷ್ಯರು ಒಂದು ಕಾಲದಲ್ಲಿ ಬದ್ಧ ಎದುರಾಳಿಯಾಗಿದ್ರಿ, ಈಗ ಮರಳಿ ಪಕ್ಷಕ್ಕೆ ಬಂದಿದ್ದಾರೆ, ಏನು ಹೇಳ್ತೀರಿ?
ನೋಡಿ, ರಾಜ್ಯ ರಾಷ್ಟ್ರೀಯ ಘಟಕ ಸನ್ಮಾನ್ಯ JP Nadda ಅವರು ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಉಳಿದ ನಮ್ಮೆಲ್ಲ ಹಿರಿಯರು ಕೂಡ ಏನು ಇವತ್ತೊಂದು ತೀರ್ಮಾನ ತೆಗೆದುಕೊಂಡಿದ್ದಾರೆ. ನಾವು ಯಾವಾಗಲೂ ಪಕ್ಷದ ಕಾರ್ಯಕರ್ತರಾಗಿ ನಾವು ಎಲ್ಲರೂ ಕೂಡ ಅದಕ್ಕೆ ಹೃದಯಪೂರ್ವಕವಾದಂಥ ಸ್ವಾಗತ ಮಾಡ್ತೇವೆ. ಅವ್ರು ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯಕ್ಕೆ ಸಂಪೂರ್ಣವಾಗಿ ಸಹಕಾರವನ್ನು ಕೊಡುವಂಥದ್ದು ನಮ್ಮ ಕಡೆಯಿಂದ ಆಗುತ್ತೆ. ಮುಂದಿನ ದಿನಮಾನಗಳಲ್ಲಿ ಎಲ್ಲರೂ ಸೇರಿ ಒಟ್ಟಾಗಿ ಬರ್ತಕ್ಕಂಥ ಲೋಕಸಭಾ ಚುನಾವಣೆ ಹಿತದೃಷ್ಟಿಯಿಂದ ಇಟ್ಟುಕೊಂಡು ಕೆಲಸ ಕಾರ್ಯಗಳನ್ನು ನಾವು ಪ್ರಾರಂಭ ಮಾಡಿದ್ದೇವೆ.
ಈಗ ಜಗದೀಶ್ ಶೆಟ್ಟರ್ ಮರಳಿ ಪಕ್ಷಕ್ಕೆ ಬಂದಿದ್ದಾರೆ, ತಮಗೆ ಯಾವ ರೀತಿ ಇದು ಪ್ಲಸ್ ಪಾಯಿಂಟ್ ಆಗುತ್ತೆ ಉತ್ತರ ಕರ್ನಾಟಕ ಭಾಗದಲ್ಲಿ?
ಅಲ್ಲ ನೋಡಿ, ಈಗಾಗಲೇ ಚುನಾವಣೆ ಮುಗಿದ ಮೇಲೆ ನಮಗೇನು ತಯಾರಿ ಆಗಬೇಕಿತ್ತು ಆ ಎಲ್ಲ ತಯಾರಿಗಳನ್ನು ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದೇವೆ. ಇದನ್ನ ವ್ಯಾಲ್ಯೂ ಎಡಿಷನ್ ಅಂತ ಏನಂತೀವಲ್ಲ, ಆ ರೀತಿ ಒಂದು ಆಗ್ಬೋದು ನಮಗೂ ಕೂಡ.
ಈಗ ಜಗದೀಶ್ ಶೆಟ್ಟರ್ ಕೆಲವೊಂದಿಷ್ಟು ಷರತ್ತುಗಳನ್ನು ಹಾಕಿದರೆ, ಆ ಕೆಲವೊಂದಿಷ್ಟು ಷರತ್ತುಗಳು ತಮಗೇನಾದ್ರು ಗೊತ್ತಾಯ್ತಾ? ಏನಂತ ಮಾತಾಡಿದಾರೆ ಅದನ್ನು ಹೈಕಮಾಂಡ್ ಜೊತೆ?
ಇಲ್ಲ, ಷರತ್ತು ಹಾಕಿದವ್ರಿಗೆ ಮತ್ತು ಕೇಳಿದವ್ರಿಗೆ ಸಂಬಂಧ ಇರುತ್ತೆ. ಹೀಗಾಗಿ ನಾನು ಅದರಲ್ಲಿ ಇಲ್ಲ. ಅವರು ಷರತ್ತು ಹಾಕಿದವರು, ಷರತ್ತು ಕೇಳಿದವರು ಅದ್ರ ಬಗ್ಗೆ ತೀರ್ಮಾನ ತೊಗೊತಾರೆ.
mahesh tenginakayi ಮತ್ತು ಜಗದೀಶ್ ಶೆಟ್ಟರ್ ಗುರು ಶಿಷ್ಯರು, ಆದರೆ ಬದ್ಧ ವೈರಿಗಳಾಗಿದ್ದರು ಕಳೆದ ಚುನಾವಣೆಯಲ್ಲಿ. ಈಗ ಮತ್ತೆ ಒಂದೇ ಪಕ್ಷದಲ್ಲಿ ಮುಂದೂಡಬೇಕು.
ರಾಜಕಾರಣದಲ್ಲಿ ಶಾಶ್ವತವಾಗಿ ಯಾರು ಶತ್ರುಗಳಿಲ್ಲ, ಮಿತ್ರರಿಲ್ಲ ಅನ್ನುವಂಥದ್ದು ಮತ್ತೊಮ್ಮೆ ಪ್ರೂವ್ ಆಗಿದೆ ಇವತ್ತು.
ಈಗ ನಿಮಗೆ ಎಷ್ಟು ಪ್ಲಸ್ ಪಾಯಿಂಟ್ ಆಗುತ್ತೆ ಜಗದೀಶ್ ಶೆಟ್ಟರ್ ಪಕ್ಷಕ್ಕೆ ಬಂದಿರೋದ್ರಿಂದ ನಿಮಗೆ ಏನು ಲಾಭ, ಎಷ್ಟರ ಮಟ್ಟಿಗೆ ಲಾಭ?
ಇಲ್ಲ ನೋಡಿ, ನಮ್ಮದು ಆ್ಯಸ್ it is ಈಗಾಗಲೇ ಕೆಲಸ ಕಾರ್ಯಗಳು ನಡೆಸಿದ್ದೇವೆ. ಕಳೆದ 6-7 ತಿಂಗಳಿಂದ ಒಳ್ಳೆ ರೀತಿಯಾದಂಥ ಕೆಲಸ ಆಗ್ತಾ ಇದ್ದಾವೆ, ನಾವೆಲ್ಲ ಮಾಡುವಂಥದ್ದು ಆಗ್ತಾಯಿದೆ. ನಮ್ಮ ಇಡೀ ಹುಬ್ಳಿ ಧಾರವಾಡ ಸೆಂಟ್ರಲ್ ಟೀಮ್ ಅಧ್ಯಕ್ಷರಾದ ಹಿಡ್ಕೊಂಡು ನಮ್ಮೆಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಳ ಒಳ್ಳೆ ರೀತಿಯಿಂದ ಕೆಲಸ ಕಾರ್ಯಗಳನ್ನ ನಾವು ಮಾಡ್ತಾ ಇದ್ದೇವೆ. ಅವೆಲ್ಲ ಮುಂದುವರ್ಕೊಂತ ಹೋಗ್ತವೆ ಇನ್ನು.
Okay, thank you sir. ಈಗಾಗಲೇ ಹೈಕಮಾಂಡ್ ತೀರ್ಮಾನಂತೆ ಈಗ ಒಂದು ಕಡೆ ಹೈಕಮಾಂಡ್ ಜೊತೆ ಏನು ಕೆಲವೊಂದಿಷ್ಟು ಷರತ್ತುಗಳನ್ನು ಹಾಕಿದರೆ ಆ ತೀರ್ಮಾನಕ್ಕೆ ಒಪ್ಪಿ ಇವತ್ತು ಜಗದೀಶ್ ಶೆಟ್ಟರ್ ಮರಳಿ ಪಕ್ಷಕ್ಕೆ ಸೇರ್ಪಡೆ ಇದು ನಮಗೆ ಖುಷಿ ತಂದಿದೆ. ಹೈಕಮಾಂಡ್ ಏನು ತೀರ್ಮಾನ ತೆಗೆದುಕೊಳ್ಳುತ್ತೆ ಅದಕ್ಕೆ ನಾವೆಲ್ಲ ರೀತಿಯಾಗಿ ಬದ್ಧವಾಗಿ ಕೆಲಸ ಮಾಡ್ತೀವಿ ಅನ್ನೋದು ಶಾಸಕ mahesh tenginakayi ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲರ್ಗೊಪ್ಪ, TV5 Hubballi.